ಏಕೆ ಟ್ರಾನ್ಸ್ಫಾರ್ಮೇಶನ್ ಮಾಡ್ಬಾರ್ದು ಇಬ್ರುವೆ?
ನಡಿಲಲ್ಲ.
ಆರು ಗಂಟೆ ಎದ್ರೆ ಮಮ್ಮಿ, ಏಳು ಗಂಟೆ ವಾಕಿಂಗು, ಏಳುವರೆ ಜಿಮ್ಗೆ ಹೋಗೋದು ಇಬ್ರುವೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹೆಂಗ್ ತಿಂತಾವಳೆ ಇದು ಹಾಕೊಂಡು ಹೊಟ್ಟೆ ಉರಿಸ್ತಾಳೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರ.
ಮನೆಗೆ ಬಂದ್ಬಿಟ್ಟು ಓಟ್ಸ್ ತಿನ್ಕೊಂಡು ಚಪಾತಿ ತಿನ್ಕೊಂಡು.
ಮನೆ ಕೆಲ್ಸ ಬಿಟ್ಬಿಟ್ಟು ಯಾರ ಆಡ ಜಾಸ್ತಿ ಐತೆ ಹೋದ್ರಂತೆ.
ಇವತ್ತು ಗುರುವಾಗಿರೋ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಹಾ, ಏನು?
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನಾವೇನ್ ತಿನ್ನಿಕಿಲ್ಲ ಐಟಮ್ಸ್, ಅದ್ ನೀನ್ ತಿಂತೀಯಲ್ಲ ಅದೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ ಇದೆಂತಹ.
ಇದು ಒಂದೊಂದಲ್ಲ ಅಣ್ಣ ಇವ್ರದು.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ.
ಆನೆ ಊದಂಗ್ ಕೂತ್ಕೋ, ನೂರ ನೂರೈವತ್ತು ಕೆಜಿ ಆಗ್ಬಿಡು. ಶಾಕ್ ಆಗ್ಲೇಬೇಕು ಅಂತ ತಾನೇ ಮಾತಾಡಿದ್ದು. ನನಗ್ ಮಾತ್ರ, ನಿಂಗ್ ಬೇಡ, ಉಪವಾಸ ಇರ್ತೀನಿ ನೀನು.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಆ guys, welcome back to my another vlog. So guys, ಇವತ್ತಿನ ವ್ಲಾಗು ನಾನು ಮಧ್ಯಾಹ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಂಗಡಿಯಿಂದ ಬಂದೆ. ಈಗ ಮೊಸರನ್ನ ಹಾಕೊಂಡು ತಿನ್ಬೇಕು. ಮೊಸರನ್ನ, ಪೀನಟ್ ಬಟರು, ಬ್ರೌನ್ ಬ್ರೆಡ್ನ ಹಾಕೊಂಡು ತಿನ್ಬಿಡ್ಬೇಕು. ಸ್ವಲ್ಪ ಕೆಲಸ ಇದೆ, ತಿನ್ಬಿಟ್ಟು ಸಿಟಿಗೆ ಹೋಗ್ಬೇಕು ಬೋಗರಿ ಹತ್ರ. ನಮ್ಮ ಮಮ್ಮಿಯವರು ಆಗ್ಲೇ ಬ್ಯಾಟಿಂಗ್ ಮಾಡ್ತವ್ರೆ. ಮಗುನ ಬುಟ್ಟಿ ತಿಂತವ್ರೆ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಇವಳು ಅನ್ನನ ಬುಟ್ಟಿ ತಿಂತವಳೆ. ಫಿಶ್ ತಂದ್ಕೊಟ್ರೆ ಮಾತ್ರ ಇವಳಿಗೆ ಅನ್ನ ಎಲ್ಲ, ಇಲ್ಲ ಅಂದ್ರೆ ಏನೂ ಇಲ್ಲ ಇವಳಿಗೆ. ಚಿಕನ್ನು ಫಿಶ್ಶು ತಂದ್ಕೊಟ್ರೆ ಪಾನಿಪುರಿ ಇವಳಿಗೆ ಅನ್ನ, ಇಲ್ಲ ಅಂದ್ರೆ ಏನೂ ಇಲ್ಲ. ನಮ್ಮಮ್ಮಿ ಅಂತೂ ಕೇಳಲೇ ಬಿಡಿ, ನಮ್ಮ ಮಮ್ಮಿಗೆ ಮಗನ ಮೇಲೆ ಪ್ರೀತಿನೇ ಇಲ್ಲ, ಬಾಯಿಗೆ ಬಂದಂಗೆ ಬೈತಾಳೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಏನ್ ಗುರೈಸ್ತೀಯ? ಶಾಕ್ ಆಯ್ತಾ? ಶಾಕ್ ಆಗ್ಲೇಬೇಕು ಅಂತ ತಾನೇ ಮಾತಾಡಿದ್ದು. ಯಾರ್ಯಾವ ಮೊಸರನ್ನ ಹಾಕೊಡೋರು? ಅಯ್ಯೋ, ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು. ಈಗ ಸ್ಕೇಲ್ ಎತ್ಕೊಂಡಿದ್ದೀನಿ, ಆನ್ ಮಾಡ್ಕೊಂಡು ಫಸ್ಟು ಹಂಡ್ರೆಡ್ ಗ್ರಾಮ್ ರೈಸ್ ಹಾಕೊಳ್ಳೋದ. ಹಂಡ್ರೆಡ್ ಗ್ರಾಮ್ ರೈಸ್. ಈ ಮಿಷಿನೇ ವರ್ಕ್ ಆಗಲ್ಲ ಗಾಯ್ಸ್, ಇದು ಶೆಲ್ ಡೌನ್ ಆಗ್ಬಿಟ್ಟಿರ್ಬೇಕಾಗ್ಲೇ ಅನ್ಕೋತೀನಿ. ಇಲ್ಲ, ಕರೆಕ್ಟಾಗೈತೆ. ಈಗ ಹಂಡ್ರೆಡ್ ಗ್ರಾಮ್ ರೈಸ್ ಹಾಕೋಬೇಕು ಇದಕ್ಕೆ. ಹಂಡ್ರೆಡ್ ಗ್ರಾಮ್ ರೈಸ್ ಹಾಕೊಂಡಾಯ್ತು. ಈಗ ಒಂದು ಸ್ವಲ್ಪ ಮೊಸರು ಹಾಕೊಂಡು ತಿನ್ಕೊಂಡು ನನ್ನ ತಂಗಿ ಪೀನಟ್ ಬಟರ್ ಕಳ್ಸ್ಕೊಡ್ತಾಳೆ ನಮ್ಮ ಮೊಸರನ್ನ ತಿನ್ನೋಷ್ಟಕ್ಕೆ. ಫಸ್ಟ್ ನಾವು ಇವಾಗ ಮೊಸರನ್ನ ತಿನ್ಕೊಳ್ಳೋದ ಬನ್ನಿ ಗೈಸ್. ಈಗ ಕರ್ಡ್ ರೈಸು ಪೀನಟ್ ಬಟರ್ ಎಲ್ಲ ತಿನ್ಕೊಂಡಾಯ್ತು. ಇವಾಗ ಪ್ರೀ ವರ್ಕೌಟ್ ಜ್ಯೂಸು ಕುಡಿಯೋಕ್ಕಾಗಲ್ಲ, ಸಿಟಿಗೆ ಹೋಗ್ತಾ ಇದೀನಿ. ಸಿಟಿಯಿಂದ ಬಂದು ಕುಡ್ಕೊಂಡು ಹೋಗ್ತೀನಿ ಜಿಮ್ಗೆ. ಸೊ ಜಿಮ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್, ಹಂಗೆ ಹೊರ್ಟೋಗ್ತೀನಿ ಗಾಯ್ಸ್. ಈಗ ಜಿಮ್ಮಿಂದ ಮನೆಗೆ ಬಂದಾಯ್ತು. ನನ್ನ ತಂಗಿಗೆ ಫೋನ್ ಮಾಡಿ ಓಡ್ಸಾಡ್ಸು ಅಂತ ಹೇಳಿದೆ, ಅವಳು ಆಡಿಸ್ತವಳೆ. ಈಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿ, ಓಟ್ಸ್ ಕುಡ್ಕೊಂಡು ಸ್ನಾನ ಮಾಡ್ಕೊಂಡು ರೆಡಿಯಾಗಿ, ಇವತ್ತು ಗುರುವಾಗಿರೋ
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಗುರುವಾರ ಆಗಿರೋ ಕಾರಣ ನಾನ್ ವೆಜ್ ತಿನ್ನಲ್ಲ. ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಸಿಗ್ತೀನಿ ರೀ.
ಗಾಯ್ಸ್, ಈಗ ಅಂಗಡಿಯಿಂದ ಮನೆಗೆ ಬಂದಾಯ್ತು. ಮನೆಗೆ ಬಂದ್ರೆ ನಮ್ಮ ಮಮ್ಮಿ ಇಲ್ಲಿ ಏನ್ ಮಾಡ್ತವ್ರೆ? ಹಾ, ನಾ ತಿನ್ನಲ್ಲ ಅಂತ ಗೊತ್ತಿದ್ರು ಮನೇಲಿ ಇವೆಲ್ಲ ಮಾಡ್ತಾರಮ್ಮ. ಹಾ,
ನಾವು ತಿಂದೇವಲ್ಲ ನೀನ್ ತಿನ್ನಲ್ವಾ?
ಏನ?
ನಾವು ತಿಂದೇವಲ್ಲ ನೀನ್ ತಿನ್ನಲ್ವಾ?
ನಾವು ತಿಂದೆ ಹೋಗಿದ್ದೆಲ್ಲ.
ನಾವೇನ್ ತಿನ್ನಿಕ್ಕಿಲ್ಲ ಐಟಮ್ಸ್, ಅದ್ ನೀನ್ ತಿಂತೀಯಲ್ಲ ಅದೇ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ನೀನೇನ್ ತಿನ್ನಲ್ಲ? ಓಟ್ಸ್ ತಿಂತೀಯ ನೀನು. ಓಟ್ಸ್ ತಿನ್ನು ನೀನು ಬೆಳಗ್ಗೆ ಹೊತ್ತು. ನಿಂಗೂ ಉನ್ನಿ ಹಾಕ್ತೀನಿ. ಡಯಟ್ ಮಾಡಮ್ಮ ನೀನು ನನ್ನ ಜೊತೆ.
ಬೇಡ ಕಣ.
ಟ್ರಾನ್ಸ್ಫಾರ್ಮೇಶನ್ ಮಾಡೋದು ಹಂಡ್ರೆಡ್ ಡೇಸು ನಾನು ನೀನು ಇಬ್ರುವೆ. ಬೆಳಗ್ಗೆ ಹೊತ್ತು ಎದ್ಬಿಟ್ಟು ವಾಕಿಂಗ್ ಹೋಗ್ಬಿಟ್ಟು ಇಬ್ರುವೆ. ಏಕೆ ಟ್ರಾನ್ಸ್ಫಾರ್ಮೇಶನ್ ಮಾಡಬಾರ್ದು ಇಬ್ರುವೆ?
ನಡಿಲಲ್ಲ.
ಬೇಡ, ಆಯ್ಕಿಲ್ವಾ? ಸೊ ನಾನು ಮಮ್ಮಿ ಟ್ರಾನ್ಸ್ಫಾರ್ಮೇಶನ್ ಮಾಡ್ತೀವಿ, ಹಂಡ್ರೆಡ್ ಡೇಸ್ ಟ್ರಾನ್ಸ್ಫಾರ್ಮೇಶನ್.
ಹಿಂಗೆ ಹಿಂಗೆ.
ಇಲ್ಲಿಂದ ವಾ- ಬೆಳಿಗ್ಗೆ ಎದ್ದೇಳದ ಆರು ಗಂಟೆಗೆ ಎದ್ದು ಹೋಗೋದ ಮಮ್ಮಿ ವಾಕಿಂಗ್ಗೆ.
ಆರು ಗಂಟೆ ಎದ್ದೋದ್ರೆ ಪುನಃ ಬಂದು ಬಿಟ್ಕೊತದೆ ಹನ್ನೆರಡು ಗಂಟೆಗೆಲ್ಲ ಕೆಲಸ.
ಆರು ಗಂಟೆಗೆ ಎದ್ರೆ ಮಮ್ಮಿ ಏಳು ಗಂಟೆ ವಾಕಿಂಗು, ಏಳುವರೆ ಜಿಮ್ಗೆ ಹೋಗೋದು ಇಬ್ರುವೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಇಬ್ರು ವರ್ಕೌಟ್ ಮಾಡ್ಕೊಂಡು ಏಳುವರೆಗೆ ಜಿಮ್ಮಲ್ಲಿ, ಮನೆಗೆ ಬಂದ್ಬಿಟ್ಟು ಓಟ್ಸ್ ತಿನ್ಕೊಂಡು ಚಪಾತಿ ತಿನ್ಕೊಂಡು.
ಏನೋ ನಡಿ. ಮನೆ ಕೆಲ್ಸ ಬಿಟ್ಬಿಟ್ಟು ಯಾರೋ ಆಡ ಜಾಸ್ತಿ ಜೊತೆ ಹೋದ್ರಂತೆ.
ಎಣ್ಣೆ ಜೀಡಿ ಎಲ್ಲ ಏನು ತಿನ್ನೋದು ಬೇಡ ಅಮ್ಮ, ಡಯಟ್ ಪ್ಲಾನ್ ಸೀರಿಯಸ್ ಆಗಿ.
ಮಮ್ಮಿ ಮಮ್ಮಿ ಎಣ್ಣೆ.
ಇನ್ನಕ್ಕೆ ನಾಳೆ ಕೇಳ್ತೀನಿ.
ಮಮ್ಮಿ ಎಣ್ಣೆ ಬಿಟ್ಟಾಗ.
ಇವಳು ನೋಡಿ ಗಾಯ್ಸ್, ಇಲ್ಲಿ ಹೆಂಗ್ ತಿಂತಾವಳೆ, ಇದು ಇದು ಹಾಕೊಂಡು ಹೊಟ್ಟೆ ಉರಿಸ್ತಾಳೆ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ.
ಆ ದೇವರು ಆ ದೇವರು ಇಂಥ ಇಂಥ ಹಿಂಸೆ ಕೊಟ್ರೆ ಭಗವಂತ ಮೆತ್ತನೆ. ಇವ್ರ ಮ ಇವ್ರದ್ದು ಒಂದೊಂದಲ್ಲ ಅಣ್ಣ ಇವ್ರದ್ದು.
ಈ ನನ್ನ ಮಕ್ಕಳು ಒಂದೊಂದಲ್ಲಣ್ಣ.
ಆ ಭಗವಂತನೊಂದಿದ್ರೆ ಈ ಥರ ಹೊಟ್ಟೆ ಉರಿಸ್ತಾರಲ್ಲ ನಮ್ಗೆ. ತಿನ್ನು, ಚೆನ್ನಾಗಿರು ಸೋನು. ನನ್ ಬದಲು ಎರಡು ಪೀಸ್ ಎಕ್ಸ್ಟ್ರಾ ತಿನ್ನಿ ತಿನ್ನೋ ಸೋನು.
ಜ್ವಲ್ಸಿಸ್ಬೇಡ.
ನಾನಾ? ಲೇ, ಡಯಟು ಡಯಟು ಮುಖ್ಯ ಶಶಾಂಕ್, ಡಯಟ್ ಮುಖ್ಯ ಶಶಾಂಕ್. ಹಂಗೆ ಕಪ್ಪು ಮುಖ್ಯ ಬಿಗಿಲೆ ಅಂತ ನಾನು ಹಂಗೆ ಶಶಾಂಕ್ ಡಯಟ್ ಮುಖ್ಯ ಶಶಾಂಕ್ ಮೈಸೆಲ್ಫ್ ಹೇಳ್ತಾರದು ಶಶಾಂಕ್.
ನಮ್ಗ್ ಚೆನ್ನಾಗ್ ತಿನ್ನೋದ್ ಮುಖ್ಯ.
ಹಾ, ಏನ?
ನಮ್ಗ್ ಚೆನ್ನಾಗ್ ತಿನ್ನೋದ್ ಮುಖ್ಯ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ತಿಂದಿ ತಿಂದಿ ಆನೆ ಊದಂಗ್ ಊದ್ಕೋ, ಆಮೇಲೆ ನೀನೇ ಕರಗಿಸ್ಬೇಕು ಜಿಮ್ಗೆ ಹೋಗಿ. ಇದು ನನ್ನ ಶಾಪ. ಆನೆ ಊದಂಗ್ ಊದ್ಕೋ, ನೂರ ನೂರೈವತ್ತು ಕೆ ಜಿ ಆಗ್ಬಿಡು. ಹಿಂಗ್ ಓಡಾಡ್ಬೇಕು, ಹಿಂಗೆ ಹಿಂಗ್ ಓಡಾಡ್ಬೇಕು, ಡೋರ್ ಇರ್ಬಾರ್ದು ಮನೆ ಡೋರ್.
ನಮ್ ಫ್ಯಾಮಿಲಿ ಯಾರಿಲ್ಲ.
ನೀನಾಗು.
ನಾನು
ಆಗ್ಬಿಟ್ರೆ ಒಳ್ಳೆ ಖುಷಿ, ನಾನೇ ಫಸ್ಟ್ ಕುಣ್ದಾಡ್ಬಿಡ್ತೀನಿ ಆಗ್ಬಿಟ್ರೆ ಮಾತ್ರ. ಆಹಾ.
ಜಿಮ್ಗೆ ಹೋಗಿ ಕರ್ಸ್ತೀನಿ ಎಂತೆಂತಾರೆ ಹೆಂಗೇನೋ ಕಾಯ್ತಾರೆ.
ಓ, ಜಿಮ್ಗೆ ಹೋಗಿ ಕರಗಿಸ್ತೀದಾಯ್ತು. ಏನು ಬಾಯಿ ಮಾತಿಗೆ ಜಿಮ್ಗೆ ಹೋಗಿ ಕರಗಿಸ್ಬಿಡ್ತೀನಿ ಅಂತ ಹೇಳೋದು. ಹೋಗಿ ಒಂದು ವಾರ ಮೈಂಟೈನ್ ಮಾಡೋ ಡಯಟ್, ಅವಾಗ ಗೊತ್ತಾಯ್ತದೆ. ನಾನು ಎಷ್ಟು ದಿನ ಆಯಿತು ಗೊತ್ತಾ? ಕರೆಕ್ಟಾಗಿ ಒಂದು ತಿಂಗಳಾಯ್ತು ಡಯಟ್ ಡಯಟ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ. ಹ್ಞೂ, ಎಷ್ಟು ಎಷ್ಟು
ರೋಡ್ ಸೈಡ್ ತಗೊಂಡಿದ್ದಲ್ಲ, ಅದಕ್ಕೂ ಎಣ್ಣೆ ಹಾಕಿರ್ತಾರೆ.
ಯಾವ ಸೈಡ್ ಏನು ತಿಂದಿದ್ದೀನಿ?
ನೆನ್ನೆ ತಂದಿದ್ದಲ್ಲ.
ಫಿಶ್ಶು ಫಿಶ್ಶು ಫುಲ್ ಡ್ರೈ ಮಾಡಿಸಿದೆ.
ಹೌದಾ?
ತವಾದಲ್ಲೇ.
ಎಣ್ಣೆ
ಎಣ್ಣೆ ಹಾಕ್ತಂತೆ ಫ್ರೈ ಮಾಡಿಸಿ ತವಾದಲ್ಲಿ.
ಅದಕ್ಕೆ ಮನೆಗೆ ತಗೊಬ, ನಾನೇ ಮಾಡ್ಕೊತೀನಿ ಎಣ್ಣೆ.
ಏನ ನೆನೆ ತಾನೇ ದನ ತಿನ್ನಂಗೆ ತಿಂದಿದ್ಯಾ, ತಿರ್ಗಾ ಫಿಶ್ ತಗೋಬಾ ಅಂತೀಯಲ್ಲ ಮನೆಗೆ.
ಏ ನನಗ್ ತಗವ ಅನ್ನ.
ಮತ್ತೆ ನನಗೆ ಮಾತ್ರ, ನಿಂಗೆ ಬೇಡ, ಉಪವಾಸ ಇರ್ತೀನಿ ನೀನು.
ಹ್ಮ್ ಹ್ಮ್ ಹ್ಮ್.
ಹಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಇದನ್ನ ನಾನು ನಂಬೇಕು, ಇದನ್ನ ನಾನು ನಂಬೇಕು ಮಮ್ಮ. ಹಾಂ, ನಮ್ಮ ಮಮ್ಮಿ ಬೇಕಾದ್ರೆ ನೋಡು ಉಪವಾಸ ಇರ್ತದೆ. ನಮ್ಮ ಮಮ್ಮಿ ಕಬಾಬ್ ತಂದ್ರು ತಿನ್ನಲ್ಲ, ಫಿಶ್ ತಂದ್ರು ತಿನ್ನಲ್ಲ, ನಮ್ಮ ಮಮ್ಮಿ ಏನು ತಂದಿರಲ್ಲ.
ತಗೊಳ.
ಗಾಯ್ಸ್, ಇವತ್ತು ನಮ್ಮ ಮನೇಲಿ ಊಟ ಏನು ಅಂದ್ರೆ
ನೆನೆ ಸಾರು.
ರಾಗಿ ಮುದ್ದೆ, ನೆನ್ನೆ ಸಾಂಬಾರು, ನೆನ್ನೆ ಸಾಂಬಾರಿಗೆ ಬಜ್ಜಿ ಹಾಕ್ಬಿಟ್ಟೈತಿ ಮಮ್ಮಿ. ಅಲ್ಲಿಗೆ ಅಲ್ಲಿಗೆ ನೇರ ಮಾಡಾಕ್ಬಿಡ್ತು.
ಸಾರ್ ನೀನ್ ತಿಂತಾ ಇಲ್ವಲ್ಲ, ಮಿಕ್ಕತ್ತವೆ.
ಸಾರು ನಾನು ತಿಂತಿಲ್ಲ ಅಂದ್ಬಿಟ್ಟು ಹೊಟ್ಟೆ ಉರ್ಸ್ ಹೊಟ್ಟೆ ಉರಿಸ್ತಾರೆ.
ಈ ಕಬಾಬ್ ಸ್ಮೆಲ್ ಬರ್ತೈತೆ ಬಜ್ಜಿನ ಬಜ್ಜಿ. ಏ ಮಮ್ಮಿ, ಮಮ್ಮಿ ಬಜ್ಜಿನೇ ಕಬಾಬ್ ಸ್ಮೆಲ್ ಬರ್ತೈತೆ.
ನಾನು ತಿನ್ನಲ್ಲಮ್ಮ.
ತಿನ್ನಕ್ಕ ಎಲ್ರು
ಇವತ್ತು ನಮ್ಮ ಮನೇಲಿ ರಾಗಿ ಮುದ್ದೆ, ನೆನ್ನೆ ಸಾಂಬಾರು ಅಷ್ಟೇ.
ನೀನು ಹೆಂಗೆ ಅಂದ್ರೆ ಚಿಕನ್ ಮಾಡಿದಾಗ ಇಷ್ಟೇ ಎಷ್ಟು ಮುದ್ದೆ ಕೊಡ್ತೀಯ,
ಏನೇ ಸೋನು ಕೊಡಂಗೆ ನಿನ್ ನಾಳೆಯಿಂದ ಮುದ್ದೆನೆ ಮಾಡ್ಬಾರ್ದು ನಿನ್ಗೆ.
ಈ ಸಾರ್ ಮಾಡಿದಾಗ ಇಷ್ಟಪ್ಪ ಕೊಟ್ಟಿದ್ಯಾ. ನನ್ ನನ್ ತಿನ್ನೋದೇ ನನ್ ಇಷ್ಟ, ನನ್ ತಿನ್ನೋದೇ ಇಷ್ಟು.
ಕಳ್ಸ.
ನಮ್ಮ ಮಮ್ಮಿ ಇಷ್ಟಪ್ಪ ಕೊಟ್ಟೈತೆ.
ಗಾಯ್ಸ್, ಈಗ ಊಟ ಎಲ್ಲ ಮಾಡಾಯ್ತು. ನಮ್ಮ ಮಮ್ಮಿ ಮಜ್ಜಿಗೆ ರೆಡಿ ಮಾಡಿ ಮಡ್ಗೈತೆ. ಒಂದು ಮಜ್ಜಿಗೆ, ಒಂದು ಸ್ವಲ್ಪ ಮಜ್ಜಿಗೆ ಕುಡ್ಕೊಂಡು, ಒಂದು ಬಾಳೆಹಣ್ಣು ತಿನ್ಕೊಂಡು, ಹಾಗೆ ನೆನ್ನೆ ಹೋಗಿದ್ನಲ್ಲ ಪ್ರಮೋಷನ್ಗೆ, ಅದ್ರದ್ದು ಶೂಟ್ ಇವಾಗ ಮಾಡಬೇಕು. ನೈಟು ಟೈಮ್ ಬಂದು ಈಗ ಹನ್ನೊಂದು ಒಂದು, ಇವಳಾಗಲೇ ತೂಗುಡಿಸ್ತಾಳೆ. ಈಗ ಶೂಟ್ ಮಾಡ್ತಾ ಇದ್ದೀವಿ. ಅಂದರೆ ನಾಳೆ ನಾಳೆಗೆ ಅವ್ರಿಗೆ ಸೆಂಡ್ ಮಾಡಬೇಕು. ಅದಕ್ಕೆ ಒಂದು ಕಂಟೆಂಟ್ ಬರ್ದಿದ್ದೀನಿ. ಸೊ ಇಬ್ಬರು ಸೇರ್ಕೊಂಡು ಆ ಕಂಟೆಂಟಿಗೆ ಶೂಟ್ ಮಾಡಬೇಕು. ಹಾಂ, ನೀನುವೇ. ಅದಕ್ಕೆ ಇವಾಗ ಔಟ್ಫಿಟ್ನ ಚೇಂಜ್ ಮಾಡ್ಬಿಡ್ತೀನಿ ಈಗ ಫಸ್ಟು. ನೀನು ಹುಚ್ಚಿಯಾಗಿರು,
ನಾನು ವಿಡಿಯೋ ಮಾಡ್ಬೇಕು.
ನೀನು ಇರಬೇಕು ಅದರಲ್ಲಿ. ಗಾಯ್ಸ್, ಈಗ ಶೂಟ್ ಎಲ್ಲ ಮುಗೀತು. ಈಗ ಡ್ರೆಸ್ನ ಚೇಂಜ್ ಮಾಡ್ಕೊಂಡಿದ್ದೀನಿ. ಈಗ ಮಜ್ಜಿಗೆ ಮತ್ತೆ ಬಾಳೆಹಣ್ಣ ತಿನ್ಬೇಕು, ಮಜ್ಜಿಗೆ ಕುಡಿಬೇಕು, ಬಾಳೆಹಣ್ಣ ತಿನ್ಬೇಕು. ಇವತ್ತಿಗೆ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಗಾಯ್ಸ್. ಸಿಗವ ನೆಕ್ಸ್ಟ್ ಲಾಗಲ್ಲಿ. ಬಾಯ್ ಬಾಯ್.